ನಮಸ್ಕಾರ ವೀಕ್ಷಕರೇ, News Prime 24x7 kannada ವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಅಲಾವುದ್ದೀನ್. ಬನ್ನಿ ನೋಡೋಣ ಇವತ್ತಿನ ಸುದ್ದಿ ಏನಿದೆ ಅಂತ.
ಅಕ್ರಮ ಚಟುವಟಿಕೆಗಳ ತಾಣವಾದ ಶಿರಸಿ ಲೋಕೋಪಯೋಗಿ ಸರ್ಕಾರಿ ಸರ್ಕ್ಯೂಟ್ ಹೌಸ್. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಲೋಕೋಪಯೋಗಿ ಇಲಾಖಾ ವ್ಯಾಪ್ತಿಗೆ ಬರುವ ಸರ್ಕಾರಿ ಪರಿವೀಕ್ಷಣಾ ಮಂದಿರದ ಆವರಣದಲ್ಲಿ ಟ್ರ್ಯಾಕ್ಟರ್ ಗಟ್ಟಲೆ ಖಾಲಿ ಮದ್ಯದ ಬಾಟಲಿಗಳ ಹಾವಳಿಯಿಂದ ಅಕ್ರಮ ಚಟುವಟಿಕೆಗಳ ತಾಣವಾಗಿ ಇದು ಸರ್ಕಾರಿ ಬಂಗಲೆಯ ಘನತೆಯನ್ನೇ ಕಳೆದುಕೊಂಡು ಬಿಟ್ಟಿದೆ. ಇನ್ನು ಇಂದು ಶಿರಸಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಲೋಕೋಪಯೋಗಿ ಇಲಾಖಾ ವ್ಯಾಪ್ತಿಗೆ ಸರ್ಕಾರಿ ಪರಿವೀಕ್ಷಣಾ ಮಂದಿರಕ್ಕೆ ಭೇಟಿ ಕೊಟ್ಟು ಸಮಗ್ರವಾಗಿ ವರದಿ ತಯಾರಿಸಲು ಆವರಣದ ಸುತ್ತಮುತ್ತಲೂ ಸಂಚಾರ ಮಾಡಿದಾಗ ಟ್ರ್ಯಾಕ್ಟರ್ ಗಟ್ಟಲೆ ಕುಡಿದು ಖಾಲಿ ಮಾಡಿದ ಮದ್ಯದ ಬಾಟಲ್ಗಳು ಪತ್ತೆಯಾಗಿದ್ದು ನೋಡಿದ್ರೆ ಇದೇನೋ ಸರ್ಕಾರಿ ಬಂಗಲೆಯೋ ಅಥವಾ ಅಕ್ರಮ ಚಟುವಟಿಕೆಗಳ ತಾಣವೋ ಎಂಬುದು ಒಂದು ಕ್ಷಣ ಅನ್ಸತ್ತೆ. ತೀವ್ರವಾಗಿ ಹೆಚ್ಚಾದ ಮದ್ಯದ ಬಾಟಲಿಗಳ ಹಾವಳಿಯಿಂದ ಈ ಸರ್ಕಾರಿ ಪರಿವೀಕ್ಷಣಾ ಮಂದಿರ ತನ್ನ ಘನತೆಯನ್ನೇ ಕಳೆದುಕೊಳ್ಳುತ್ತಿರುವುದು ನೋಡಿದ್ರೆ ಶಿರಸಿ ಉಪವಿಭಾಗ ಲೋಕೋಪಯೋಗಿ ಇಲಾಖೆ ಹಾಗೂ ಕಾರ್ಯನಿರ್ವಾಹಕ ಅಭಿಯಂತರರು ಕೂಡ ಕಣ್ಣಿದ್ದು ಕುರುಡರಾದ್ರ ಅಥವಾ ಅವರು ಕೂಡ ಇಲ್ಲಿಗೆ ಬರುವ ಮದ್ಯ ವ್ಯಸನಿಗಳ ದಾಸರನ್ನ ತಡೆಗಟ್ಟುವುದಕ್ಕೆ ವಿಫಲರಾದ್ರ ಎಂಬ ಸಂಶಯ ಕಾಡ್ತಾ ಇದೆ. ಆದ್ದರಿಂದ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಇದರ ಬಗ್ಗೆ ಸಮಗ್ರ ವರದಿ ತಯಾರಿಸಿ ಧಾರವಾಡ ಲೋಕೋಪಯೋಗಿ ಇಲಾಖಾ ವೃತ್ತದ ಅಧೀಕ್ಷಕ ಅಭಿಯಂತರರು ಆದ ಸಂಜೀವ್ ಹುಲಿಕಾಯಿ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಬೆಳಕು ಚೆಲ್ಲುವ ಕೆಲಸ ಮಾಡಿದ್ದಾರೆ. ಇನ್ನಾದರೂ ಈ ಶಿರಸಿ ಸರ್ಕಾರಿ ಪರಿವೀಕ್ಷಣಾ ಮಂದಿರ ಅಕ್ರಮ ಚಟುವಟಿಕೆಗಳಿಂದ ಮುಕ್ತವಾಗುತ್ತಾ ಕಾದು ನೋಡಬೇಕಾಗಿದೆ.
ಈ ಶಿರಸಿ ಅಂತಕ್ಕಂಥದ್ದು ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಸುಸಂಸ್ಕೃತ ಮತ್ತೆ ವಿಶೇಷವಾಗಿ ಒಂದು ಪ್ರವಾಸಿ ಮಂದಿರ. ಆದ್ರೆ ಇಲ್ಲಿ ಎಲ್ಲೋ ಒಂದ್ ಕಡೆ ಪ್ರವಾಸಿ ಮಂದಿರ ಅಂದ್ರೆ ಸಾಕಷ್ಟು ಗೌರವ ಇರುತ್ತೆ, ಸಾಕಷ್ಟು ಒಂದ್ ರೀತಿ ಅದರ ಘನತೆ ಇರುತ್ತೆ. ಆದ್ರೆ ಇಲ್ಲಿ ಸಾಕಷ್ಟು ಈ ಒಂದು ಎಲ್ಲೋ ಒಂದ್ ಕಡೆ ಮದ್ಯದ ಒಂದ್ ರೀತಿ ಸರಾಯಿ ಬಾಟಲ್ಗಳು ಇರ್ಬೋದು, ಮತ್ತೆ ವಿಶೇಷವಾಗಿ ಸಾಕಷ್ಟು ವಿವಿಧ ಬ್ರ್ಯಾಂಡ್ಗಳ ಈ ರೀತಿ ಎಲ್ಲೋ ಒಂದ್ ಕಡೆ ಸಾಕಷ್ಟು ಇದಾಗಿದೆ. ಇದೇನ್ ಸರ್ಕಾರಿ ಬಂಗಲೆಯೋ ಅಥವಾ ಒಂದ್ ರೀತಿ ಏನೋ ಕುಡಿತ ಒಂದ್ ರೀತಿ ಇದ್ ಮಾಡ್ತಕ್ಕಂಥ ಅಡ್ಡೆ ಅಂತಕ್ಕಂಥದ್ದು ಗೊತ್ತಾಗ್ತಿಲ್ಲ. ಎಲ್ಲಂದ್ರಲ್ಲೇ ಒಂದ್ ರೀತಿ ಈ ರೀತಿ ಇರ್ತಕ್ಕಂಥದ್ದು. ದಯವಿಟ್ಟು ಇಂಥವಕ್ಕೆ ಅವಾಯ್ಡ್ ಮಾಡ್ಬೇಕು ಲೋಕೋಪಯೋಗಿ ಇಲಾಖೆ ಉನ್ನತ ಅಧಿಕಾರಿಗಳು ಅಂತಕ್ಕಂಥದ್ದು ನನ್ನ ಮನವಿ. ಯಾಕಪ್ಪ ಅಂತಂದ್ರೆ ನೋಡಿ, ಸಾಕಷ್ಟು ಪ್ರವಾಸಿಗರು ಬರ್ತಾ ಇರ್ತಾರೆ, ಸಾಕಷ್ಟು ಉನ್ನತ ಅಧಿಕಾರಿಗಳು ಮತ್ತೆ ಇವ್ರು ಬರ್ತಾ ಇರ್ತಾರೆ. ಆದ್ರೆ ಇಲ್ಲಿ ಧೂಮಪಾನ ಮತ್ತೆ ಒಂದ್ ರೀತಿ ಎಲ್ಲೋ ಒಂದ್ ಕಡೆ ಕುಡಿತಕ್ಕೆ ಇದು ಮಾಡ್ತಕ್ಕಂಥ ವಸ್ತುಗಳು ಇರ್ತಕ್ಕಂಥದ್ದು ಇದಕ್ಕೆ ತದ್ವಿರುದ್ಧವಾಗಿದೆ. ಸರ್ಕಾರಿ ಬಂಗಲೆ ಅಂದ್ರೆ, ಪ್ರವಾಸಿ ಮಂದಿರ ಅಂದ್ರೆ. ಹಾಗಾಗಿ ದಯವಿಟ್ಟು ಸಚಿವರು ಇಂಥವನ್ನ ಗಮನಿಸ್ಬೇಕು, ಮತ್ತೆ ಅಲ್ಲಿರ್ತಕ್ಕಂಥ ಎ ಡಬಲಿಗಳು ಮತ್ತೆ ಡಬಲಿಗಳು ಇಂಥವನ್ನ ಗಮನಿಸ್ಬೇಕು ಅಂತಕ್ಕಂಥದ್ದು ನನ್ನ ಮನವಿ.